ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅದು ಮಾಹಿತಿ ಅಂದರೆ ಸ್ನೇಹಿತರೆ, ನಾಳೆ ಬಂದು ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ, ತುಂಬ ಒಳ್ಳೆ ನಕ್ಷತ್ರ ಇರೋದ್ರಿಂದ ನಮ್ಮ ಮನೆಯಲ್ಲಿ ನಾವು ಪಡ್ತಿರೋಂಥ ಬಾಧೆಗಳಿರ್ಬೋದು, ನೋವುಗಳಿರ್ಬೋದು, ಕಷ್ಟಗಳಿರ್ಬೋದು, ಆ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು ಅಂದಾಗ ನಾವು ಯಾವಾಗ್ಲೂ ಒಳ್ಳೆ ಮುಹೂರ್ತದಲ್ಲಿ ಒಳ್ಳೆ ಸಂಕಲ್ಪನ ನಾವು ಮಾಡಿಕೊಂಡು ಒಳ್ಳೆ ಪೂಜೆಗಳನ್ನ ನಾವು ಮಾಡಿದಾಗ ಖಂಡಿತವಾಗ್ಲೂ ನಾವು ಯಾವ ಉದ್ದೇಶಕ್ಕೆ ಪೂಜೆ ಪುನಸ್ಕಾರನ ಮಾಡ್ತಾ ಇದ್ದೀವೋ ಅಥವಾ ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ಳೋದಕ್ಕೆ ಸಂಕಲ್ಪ ಮಾಡಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವೋ ಆ ಪ್ರಾರ್ಥನೆಗೆ ನೂರಕ್ಕೆ ನೂರರಷ್ಟು ಪ್ರತಿಫಲ ಸಿಗೋದಕ್ಕೆ ಕಾರಣಕರ್ತರಾಗುತ್ತೆ. ಅದು ಇನ್ನೇನಪ್ಪ ಅಂತಂದರೆ ಸ್ನೇಹಿತರೆ, ಯಾರಿಗೆ ಗುರುದೋಷಗಳಿರುತ್ತೆ, ಮನೆಗಳಲ್ಲಿ ಮದುವೆಗಳಾಗ್ತಾ ಇಲ್ಲ, ನಮ್ಮ ಮಗಳು ಮದುವೆ ಮಾಡಬೇಕು ಅಂತ ಎಷ್ಟೋ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ನಮ್ಮ ಮಗಳಿಗೆ ಮದುವೆ ಕೈಗೂಡ್ತಾ ಇಲ್ಲ, ಅಥವಾ ನಮ್ಮ ಮಗನಿಗೆ ಮದುವೆ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ, ಆದರೆ ನಮ್ಮ ಮಗನಿಗೆ ಮದುವೆ ಮಾಡೋಕ್ಕಾಗ್ತಿಲ್ಲ, ನಮ್ಮ ಮನೇಲಿ ವಂಶಾಭಿವೃದ್ಧಿ ಆಗ್ತಾ ಇಲ್ಲ, ಅಥವಾ ನಮ್ಮ ಯಜಮಾನ್ರು ದುಡ್ಕೊಂಬರ್ತಾ ಇರೋಂಥ ದುಡ್ಡು ನಮಗೆ ಸಾಕಾಗ್ತಾ ಇಲ್ಲ, ಅಥವಾ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಪ್ರಗತಿ ಹೊಂದೋಕ್ಕಾಗ್ತಿಲ್ಲ, ಅಥವಾ ನಾವು ಬಾಡಿಗೆ ಮನೆಯಲ್ಲಿದ್ದು ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿದೆ, ನಾವು ಒಂದು ಸ್ವಂತ ಮನೆಗೆ ಹೋಗೋಕ್ಕೆ ಆಗ್ತಾ ಇಲ್ಲ, ಅಥವಾ ನಮ್ಮ ಜೀವನದಲ್ಲಿ ನಾವು ಸೋತೋಗ್ಬಿಟ್ಟಿದ್ದೀವಿ, ಯಾವುದೇ ರೀತಿ ನಮ್ಮ ಮನೆಯಲ್ಲಿ ನಮಗೆ ಲಕ್ ಬರ್ತಾ ಇಲ್ಲ ಅನ್ನೋರು ನಾಳೆಯಿಂದ ಒಂದು ಸತತವಾದ ಒಂದು ಅಭ್ಯಾಸನ ಇಟ್ಕೊಳ್ಳಿ. ಏನಂತಂದರೆ ನಾಳೆ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಯಾಕಂದರೆ ನೋಡಿ, ಸಾರಿ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಸಮೇತ ಯಾವಾಗಲೂ ವಿಷ್ಣುವಿನ ಸಮೇತ ನಾವು ಪೂಜೆ ಮಾಡಿದಾಗ, ವಿಷ್ಣು ದೇವರನ್ನು ನಾವು ಪ್ರಾರ್ಥನೆ ಮಾಡಿ ನಮ್ಮ ಮನೆಗೆ ಕರೆದಾಗ ಗಂಡ ಹೆಂಡತಿಯರ ಸಮೇತ ನಾವು ಯಾವುದೇ ಒಂದು ಸಂಕಲ್ಪ ಪೂಜೆ ಮಾಡಿ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಾ ಅಂತ ಕರೆದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ನಾವು ಅಪೇಕ್ಷೆ ಪಡ್ತಿರೋಂಥ ವಸ್ತುಗಳನ್ನೆಲ್ಲ ತಗೊಳ್ಳೋದಕ್ಕೆ ನಮಗೆ ಸಹಾಯ ಮಾಡ್ತಾರೆ. ಅದಕ್ಕೋಸ್ಕರ ನಾವು ನಾಳೆ ದಿನ ವಿಷ್ಣು ದೇವರ ಸಮೇತ ಮಹಾಲಕ್ಷ್ಮಿನ ನಾವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಯಾಕೆಂದರೆ ಗುರುವಾರ ಬಂದು ವಿಷ್ಣುವಿಗೆ ಸಂಬಂಧಪಟ್ಟಂಥ ವಾರ ಆಗಿರುತ್ತೆ, ಶುಕ್ರವಾರ ಬಂದು ಮಹಾಲಕ್ಷ್ಮಿಯ ಸಂಕೇತವಾಗಿರುತ್ತೆ. ಆ ಎರಡೂ ದಿನಗಳ ಮಧ್ಯದಲ್ಲಿ ನಾವು ಇಬ್ಬರನ್ನು ನಾವು ಪೂಜಿಸಲ್ಪಟ್ರೆ ನಮಗೆ ಖಂಡಿತವಾಗ್ಲೂ ನಾವು ಏನು ಅಪೇಕ್ಷೆ ಪಡ್ತಾ ಇದ್ದೀವೋ ಅದು ನಮಗೆ ಸಿಗೋದಕ್ಕೆ ಕಾರಣಕರ್ತ ಆಗುತ್ತೆ. ನೋಡಿ, ಇವಾಗ ಗುರುದೋಷಗಳಿದ್ದರೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಆಗೋದಿಲ್ಲ, ಅಥವಾ ಶುಕ್ರದೋಷ ಇದ್ದಾಗ ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮನೆಗೆ ಆಗ್ತಾ ಇರಲ್ಲ.
ಆ ರೀತಿ ಇದ್ದಾಗ ಗುರು ಮತ್ತು ಶುಕ್ರರ ಯೋಗ ನಮಗೆ ಸಿಗಬೇಕು ಅಂದಾಗ ನಾವು ಅವರಿಬ್ಬರನ್ನ ನಾವು ಪೂಜೆ ಮಾಡಬೇಕಾಗುತ್ತೆ ಮತ್ತು ಅವರಿಬ್ಬರನ್ನು ನಮ್ಮ ಮನೆಗೆ ಕರಿಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ನಾಳೆ ದಿನ ಪುಷ್ಯ ನಕ್ಷತ್ರ ಬೇರೆ ಇದೆ, ಅದರಲ್ಲೂ ಗುರು ನಕ್ಷತ್ರದ ಜೊತೆಗೆ ಅಂದರೆ ನಿಮ್ಮ ಕುಲದೇವರುಗಳ ಗುರುಗಳು. ನಾನು ಸಾಮಾನ್ಯವಾಗಿ ನನ್ನ ಗುರು ಅಂತ ನಾನು ರಾಘವೇಂದ್ರ ಸ್ವಾಮಿಗಳನ್ನ ಹೇಳ್ತೀನಿ. ಅಕಸ್ಮಾತು ನಿಮ್ಮ ಮನೆಯಲ್ಲಿ ನಿಮ್ಮ ವಂಶ ಪಾರಂಪರ್ಯವಾಗಿ ನಿಮ್ಮ ಗುರುಗಳು ಯಾರಾದರೂ ಇರ್ಬೋದು. ನೋಡಿ, ಇವಾಗ ಶೃಂಗೇರಿ ಶಾರದಾ ಮಠಾಧಿಪತಿಗಳು ಅವರ ಗುರುಗಳಾಗಿರ್ತಾರೆ, ಕಾಮಾಕ್ಷಿ ದೇವಸ್ಥಾನಗಳಲ್ಲಿರೋಂಥ ಗುರುಗಳು ಅವರ ಗುರುಗಳಾಗಿರ್ತಾರೆ, ಅಥವಾ ಅವರಿಗೆ ದಕ್ಷಿಣ ಮೂರ್ತಿ ಇರೋವಂಥ ದೇವ್ರನ್ನ ಪೂಜಿಸುವಂಥವ್ರು ಅದು ಕೂಡ ಅವ್ರಿಗೆ ಗುರುಗಳ ಸ್ಥಾನದಲ್ಲಿರ್ತಾರೆ. ಅಥವಾ ದತ್ತಾತ್ರೇಯ ಇರ್ಬೋದು, ದಕ್ಷಿಣಾಮೂರ್ತಿ ಇರ್ಬೋದು, ಅಥವಾ ಶಿರಡಿ ಸಾಯಿಬಾಬಾ ಇರ್ಬೋದು, ರಾಘವೇಂದ್ರ ಪ್ರಭುಗಳಿರ್ಬೋದು, ಅಥವಾ ಅವರ ವಂಶ ಪಾರಂಪರ್ಯವಾಗಿ ಬಂದಿರೋಂಥ ಗುರುಗಳಿರ್ಬೋದು. ಆ ಗುರುಗಳ ಸಮೇತ ನಾವು ಏನಾದರೂ ಒಂದು ಪ್ರಾರ್ಥನೆ ಮಾಡಿಕೊಂಡಾಗ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಅವರು ಸಹಾಯ ಮಾಡ್ತಾರೆ. ಅಂತ ನಮ್ಮ ಗುರುಗಳ ವಾರ ಗುರುವಾರ ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ನಾಳೆ ದಿನ ನೀವು ಇದೊಂದು ಸಂಕಲ್ಪ ಮಾಡಿಕೊಂಡು, ನಾನು ಪ್ರತಿ ಮಂಗಳವಾರ, ಪ್ರತಿ ಗುರುವಾರ, ಬ ಪ್ರತಿ ಶುಕ್ರವಾರ, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾನು ಈ ರೀತಿಯ ಪೂಜಾ ಅನುಷ್ಠಾನನ ನಾನು ಮಾಡ್ತೀನಿ. ನನ್ನ ಮನೆಯಲ್ಲಿರೋಂಥ ಬಡತನ ಎಲ್ಲ ಹೋಗೋದಕ್ಕೆ ನೀನು ಕಾರಣಕರ್ತರಾಗಿ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಕೊಟ್ಟು ಶುಕ್ರ ದೆಸೆ ಅನ್ನೋದು ನಮಗೂ ಕೂಡ ಅದೃಷ್ಟ ಅನ್ನೋದು ಕೊಡು ತಾಯಿ ಅಂತ ನೀವು ಕೇಳಿಕೊಂಡು ನೀವು ಏನು ಮಾಡಬೇಕು ಅಂದರೆ ನೋಡಿ ಸ್ನೇಹಿತರೆ, ತುಳಸಿ ಗಿಡಕ್ಕೆ ಹಾಕುವ ನೀರಿಗೆ ಇದನ್ನು ಬೆರೆಸಿಕೊಂಡು ನೀವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲೂ ಕೂಡ ಶುಕ್ರ ದೆಸೆ ಅನ್ನೋದು ಬೆನ್ನೆತ್ತಿ ಮನೆಯಲ್ಲಿ ಸಂಪತ್ತಿನ ನಿಧಿಯೇ ಉಕ್ಕಿ ಬರೋ ಥರ ಆಗೋದಕ್ಕೆ ಕಾರಣ ಆಗುತ್ತೆ. ನಾವು ಬಯಸ್ತಾ ಇರೋಂಥ ವಸ್ತುಗಳು ಅಥವಾ ಕಾರ್ ತೊಗೊಬೇಕು ಅಂದರೆ ಕಾರ್ ತೊಗೊಬೋದು, ಅಥವಾ ನಾವು ಮನೆ ಕಟ್ಟಿಸ್ಬೇಕು ಅನ್ನೋ ಆಸೆ ಇದ್ದರೆ ಮನೆ ಕೂಡ ಕಟ್ಟಿಸೋದಕ್ಕೆ ಸಹಾಯ ಮಾಡುತ್ತೆ. ಅಕಸ್ಮಾತು ನಾವು ಬಾಡಿಗೆ ಮನೆಯಲ್ಲಿದ್ದು ನಾವು ಕೂಡ ಮಾಲೀಕರಾಗಬೇಕು ಅಂತ ಬಯಸ್ತಾ ಇದ್ದರೆ ಇದನ್ನು ಒಂದು ದಿನ ಮಾಡಿಬಿಟ್ಟು ಇವತ್ತು ನಾನು ಹಾಕ್ಬಿಟ್ಟಿದ್ದೀನಿ, ನಾಳೆ ನಾನು ಶ್ರೀಮಂತರಾಗ್ಬಿಡ್ತೀನಿ, ಅದೆಲ್ಲ ಇಲ್ಲ. ಯಾಕಂದರೆ ನಾವು ಪೂಜೆ ಪುನಸ್ಕಾರನ ಮಾಡಬೇಕು ಅಂತ ಯಾವ ಉದ್ದೇಶಕ್ಕೆ ಮಾಡ್ತಿರ್ತೀವಿ ಅಂದರೆ, ನಮ್ಮ ಜಾತಕದಲ್ಲಿರೋಂತಹ ಗ್ರಹ ದೋಷಗಳಿದ್ದರೆ, ಗ್ರಹ ಬಾಧೆಗಳಿದ್ದರೆ ಅದೆಲ್ಲ ನಿವಾರಣೆ ಆಗಬೇಕು ಅಂದರೆ ಸತತ ಪ್ರಯತ್ನ ಪಡಬೇಕು. ಸತತವಾಗಿ ನಾವು ಪೂಜೆ ಪುನಸ್ಕಾರನ ಮಾಡ್ಕೊಂಡು ಹೋದಾಗ ಮಾತ್ರ ಅದು ನಮಗೆ ಶೀಘ್ರವಾಗಿ ಪ್ರತಿಫಲ ಕೊಡೋದಕ್ಕೆ ಕಾರಣಕರ್ತರಾಗುತ್ತೆ. ಅದಕ್ಕೋಸ್ಕರ ನೀವು ನಾಳೆಯಿಂದ ಇದೊಂದು ಅಭ್ಯಾಸನ ಮಾಡ್ಕೊಳ್ಳಿ. ಯಾವಾಗ ನೀವು ತುಳಸಿ ಪೂಜೆ ಮಾಡ್ತಾ ಇರ್ತೀರೋ ಅಂಥ ಸಮಯದಲ್ಲಿ ನೀವು ಇದೊಂದು ಕೆಲಸನ ಮಾಡಬೇಕಾಗುತ್ತೆ. ಏನಪ್ಪ ಅದು ಅಂದರೆ ನೋಡಿ, ಶತಮಾನಗಳಿಂದಲೂ ಅನುಸರಿಸಲು ಅವಶ್ಯಕವೆಂದು ಪರಿಗಣಿಸಲ್ಪಟ್ಟಿರುವ ಜ್ಯೋತಿಷ್ಯದ ಅನೇಕ ನಂಬಿಕೆಗಳಿವೆ. ಜ್ಯೋತಿಷ್ಯವು ನೈಸರ್ಗಿಕ ಅಂಶಗಳು ಮತ್ತು ಐಹಿಕ ಶಕ್ತಿಗಳ ನಡುವಿನ ಪರಸ್ಪರ ಸಂಬಂಧವನ್ನು ಒತ್ತಿ ಹೇಳುವುದಲ್ಲದೆ ಜೀವನದಲ್ಲಿ ಮುಂದುವರಿಯಲು ನಮ್ಮನ್ನು ಪ್ರೇರೇಪಿಸುತ್ತದೆ.
ತುಳಸಿಯಂತಹ ಕೆಲವು ವಿಶೇಷ ಸಸ್ಯಗಳಿಗೆ ನೀರು ಅರ್ಪಿಸುವಾಗ ಪವಿತ್ರವಾದ ಈ ಒಂದು ವಸ್ತುವನ್ನು ಬೆರೆಸಿದರೆ ಅದು ಗ್ರಹದೋಷ ನಿವಾರಣೆ ಮಾಡಿ ಧನಾತ್ಮಕ ಪರಿಣಾಮವನ್ನು ಬೀರುವಂತೆ ಮಾಡುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ನೋಡಿ, ತುಳಸಿ ಸಸ್ಯವನ್ನು ಹಿಂದೂ ಧರ್ಮದಲ್ಲಿ ಪೂಜ್ಯ ಸಸ್ಯವೆಂದು ಪರಿಗಣಿಸಲಾಗಿ ಪೂಜಿಸಲಾಗುತ್ತದೆ. ವಿಶೇಷ ಸಂದರ್ಭಗಳಲ್ಲಿ ಮುಖ್ಯವಾಗಿ ವಿಷ್ಣು ಪೂಜೆಯಲ್ಲಿ ತುಳಸಿಗೆ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ತುಳಸಿಯು ಸೌರವ್ಯೂಹದ ಲಾಭದಾಯಕ ಗ್ರಹವಾದ ಗುರುವಿಗೆ ಸಂಬಂಧಿಸಿದೆ. ಗುರುವು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ. ಮನೆಯಲ್ಲಿ ತುಳಸಿ ಗಿಡವನ್ನು ನೆಡುವುದು ಮತ್ತು ಅದನ್ನು ನಿಯಮಿತವಾಗಿ ಪೂಜಿಸುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ನೋಡಿ, ಬಣ್ಣ ಮತ್ತು ವಿಶಿಷ್ಟವಾದ ಪರಿಮಳವನ್ನು ಹೊಂದಿರುವ ಅರಿಶಿಣವನ್ನು ಶತಮಾನಗಳಿಂದಲೂ ಸಾಂಪ್ರದಾಯಿಕ ವೈದಿಕ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಜ್ಯೋತಿಷ್ಯದಲ್ಲಿ ಅರಿಶಿಣವು ಕೂಡ ಗುರುಗ್ರಹದೊಂದಿಗೆ ಸಂಬಂಧಿಸಿದಂಥದ್ದಾಗಿದೆ. ಯಾವಾಗಲೂ ಅಷ್ಟೇ ನೋಡಿ, ನಾವು ಗು ಇವಾಗ ಅರಿಶಿಣನ ನಾವು ಯಾಕೆ ಹಾಕಬೇಕು ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅರಿಶಿಣ ಬಂದು ಗುರುಗ್ರಹದ ಸಂಕೇತ ಆಗಿರುತ್ತೆ. ಅಂಥ ಗುರುಗ್ರಹದ ಅನುಗ್ರಹ ಬೇಕು ಅಂದರೆ, ರಾಯರ ಅನುಗ್ರಹ ಬೇಕು ಅಂದರೆ, ಅಥವಾ ವಿಷ್ಣುವಿನ ಅನುಗ್ರಹ ಬೇಕು ಅಂದಾಗ ನಾವು ಅಪ್ಪಟ ಅರಿಶಿಣ ಅಂದರೆ ಕಸ್ತೂರಿ ಅರಿಶಿಣನ ನೀವು ತಂದು ಅದನ್ನು ಚೆನ್ನಾಗಿ ಒಣಗಿಸಿ ಕಲ್ಲಲ್ಲಿ ಕುಟ್ಟಿ ಅದನ್ನು ನೀವು ಪುಡಿ ಮಾಡಿ ಮಾಡಿಕೊಂಡು ಅದನ್ನು ನೀವು ಅರಿಶಿಣನ ನೀವು ತುಳಸಿಯ ತುಳಸಿ ಪೂಜೆ ಮಾಡುವಂಥ ಒಂದು ನೀರಿಗೆ ಬೆರೆಸ್ಕೊಂಡು ನಾವು ವಿಷ್ಣುವಿನ ಅನುಗ್ರಹ ಪಡೆಯೋದಕ್ಕೆ ಅದನ್ನು ಅಭಿಷೇಕ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಕಸ್ತೂರಿ ಅರಿಶಿಣನ ತಗೊಳ್ಳಿ. ಮಾಮೂಲಿ ಅಂಗಡಿಗಳಲ್ಲಿ ಸಿಗೋಂಥ ಅರಿಶಿಣ ಎಲ್ಲ ಅದು ಕೆಮಿಕಲ್ಸ್ ಇರುತ್ತೆ. ಆದರೆ ಕಸ್ತೂರಿ ಅರಿಶಿಣ ತಂದಾಗ ಅದು ಖಂಡಿತವಾಗ್ಲೂ ಪರಿಮಳಯುಕ್ತವಾಗಿರುತ್ತೆ, ತುಂಬ ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಆ ಅಂಥ ಅರಿಶಿಣನ ನಾವು ತುಳಸಿಗೆ ಅಭಿಷೇಕ ಮಾಡಿದಾಗ ಅದರಲ್ಲೂ ನೀರಿನ ಜೊತೆ ಬೆರೆಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಪಚ್ಚ ಕರ್ಪೂರ ಅಂತ ಸಿಗುತ್ತೆ, ಅದನ್ನು ನೀವು ಬೆರೆಸ್ಕೊಂಡು ನೀವು ತುಳಸಿಗೆ ಅಭಿಷೇಕ ಮಾಡಿ ಮನೆಯೆಲ್ಲ ಪರಿಮಳಯುಕ್ತವಾಗಿರುತ್ತೆ. ಅದರಲ್ಲೂ ನಾವು ಪೂಜೆ ಮಾಡುವಂಥದ್ದು ಸ್ಥಳ ಆಗಿರ್ಬೋದು ಅಥವಾ ಒಂದು ಸಸಿ ಆಗಿರ್ಬೋದು, ಅದಕ್ಕೆ ನಾವು ಪರಿಪೂರ್ಣವಾಗಿ ಗೌರವ ಕೊಟ್ಟಾಗ ಅದು ಕೂಡ ನಮಗೆ ಅಷ್ಟೇ ಗೌರವ ಕೊಟ್ಟು ಸ್ಥಾನಮಾನ ಕೊಡೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಒಂದು ತಾಮ್ರದ ಚೊಂಬನ್ನ ತೊಗೊಬೇಕಾಗುತ್ತೆ. ಪುಷ್ಯ ನಕ್ಷತ್ರದಲ್ಲಿ ನೀವು ಯಾವುದೇ ಒಂದನ್ನ ಪೂಜೆ ಮಾಡಬೇಕು ಅನ್ನುವಾಗ ಬೆಳಗ್ಗೆ ಹೊತ್ತು ಮಾಡಿ ತುಳಸಿ ಪೂಜೆನ. ಅದಕ್ಕೆ ಅಭಿಷೇಕ ಮಾಡಬೇಕು ಅನ್ನುವಾಗ ನೀವು ಬ್ರಹ್ಮ ಮುಹೂರ್ತದಲ್ಲಿ ಅಭಿಷೇಕ ಮಾಡಿದಾಗ ಸರ್ವಶ್ರೇಷ್ಠವಾದದ್ದು. ಸಂಜೆ ಹೊತ್ತಿನಲ್ಲಿ ಯಾವತ್ತೂ ತುಳಸಿ ಗಿಡಗಳಿಗೆ ನೀರನ್ನು ಅರ್ಪಣೆ ಮಾಡಬಾರ್ದು. ಯಾಕಂದರೆ ಗೋಧೂಳಿ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಪ್ರತಿಯೊಂದು ಮನೆಯಲ್ಲೂ ಬಂದು ನೆಲೆಸಿರ್ತಾರೆ. ಆ ಗೋ ಅಶ್ವಿನಿ ದೇವತೆಗಳು ಬರುವಂಥ ಸಮಯದಲ್ಲಿ ಅಥವಾ ಲಕ್ಷ್ಮಿ ಮನೆಗೆ ಬರುವಂಥ ಸಮಯದಲ್ಲಿ ನಾವು ತುಳಸಿಯ ಮುಂದೆ ಬಂದು ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಅಂಥ ಸಮಯದಲ್ಲಿ ನಾವು ನೀರನ್ನು ಸುರಿಯೋದಾಗಲಿ, ಅಭಿಷೇಕ ಮಾಡೋದಾಗಲಿ, ಆ ಥರದನ್ನು ನಾವು ಮಾಡಿದಾಗ ಏನಾಗುತ್ತೆ ಅಂದರೆ ಲಕ್ಷ್ಮಿನ ನಾವು ನೀರಿಂದ ನೆನೆಸದಂಗಾಗುತ್ತೆ, ಅವಮಾನ ಮಾಡ್ದಂಗಾಗುತ್ತೆ, ಅವ್ರಿಗೆ ನಾವು ಅಪಪ್ರ ಅಂದರೆ ಅಪಕೀರ್ತಿ ಕೊಡೋ ಥರ ಆಗುತ್ತೆ. ಆ ರೀತಿ ತಪ್ಪುಗಳನ್ನ ನಾವು ಮಾಡಬಾರ್ದು. ಸಂಜೆ ಸಮಯದಲ್ಲಿ ಯಾವಾಗ್ಲೂ ದೀಪಗಳನ್ನ ಅಂಟಿಸ್ಬೇಕೇ ಹೊರತು ಅಭಿಷೇಕಗಳನ್ನ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಅದಕ್ಕೋಸ್ಕರ ನೀವು ನಾಳೆ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವದಲ್ಲಿ ನೀವು ಪೂಜೆ ಮಾಡೋ ಅಂಥವ್ರು ನಾಲ್ಕು ಗಂಟೆಯಿಂದ ಆರೂವರೆ ಒಳಗಡೆ, ಅಕಸ್ಮಾತು ನೀವು ಲೇಟಾಗಿ ಎದ್ದಿದ್ದೀನಿ ಅಂತಂದರೆ ನೀವು ಅಕಸ್ಮಾತು ಹತ್ತುವರೆ ಒಳಗಡೆ ನೀವು ಪೂಜೆ ಮಾಡೋ ಅಂಥವ್ರು ನೀವು ತುಳಸಿ ಗಿಡಕ್ಕೆ ಪೂಜೆ ಮಾಡುವಾಗ ಈ ರೀತಿಯ ಒಂದು ತಾಮ್ರದ ಚೆಂಬನ್ನು ತಗೊಂಡು ಅದಕ್ಕೆ ಶುದ್ಧವಾದದ್ದು ನೀರನ್ನು ತಗೊಬೇಕು. ಯಾವಾಗಲೂ ನಿಮ್ಮ ಮನೆಯಲ್ಲಿರೋಂಥ ಕುಡಿಯುವಂಥ ಟ್ಯಾಂಕರ್ಗಳಲ್ಲಿ ನೀವು ಹಿಡ್ಕೊಂಬಿಡ್ತೀರಾ, ಆ ರೀತಿ ಮಾಡಬಾರ್ದು. ಟ್ಯಾಪ್ ಮುಖಾಂತರನೇ ನೀವು ಒಂದು ಶುದ್ಧವಾದ ನೀರನ್ನು ನೀವು ತಗೊಂಡು ಮೊದಲಿಗೆ ನೀವು ಸ್ನಾನ ಮಾಡಿರಬೇಕು. ಸ್ನಾನ ಮಾಡಿದ ನಂತರ ಆ ನೀರನ್ನು ನೀವು ತಗೊಂಡು ಆ ನೀರಿಗೆ ನೀವು ಗುರುರಾಯರ ಮಂತ್ರಾಕ್ಷತೆ ಇದ್ದರೆ ಆ ಮಂತ್ರಾಕ್ಷತೆನ ಸ್ವಲ್ಪ ಹಾಕಿ, ಅದಾದಮೇಲೆ ನೀವು ಅರಿಶಿಣನ ಅಂದರೆ ಕಸ್ತೂರಿ ಅರಿಶಿಣದ ಪುಡಿನ ನೀವು ಬೆರೆಸ್ಕೊಂಡು ನೀವು ಮೊದಲಿಗೆ ಗಣಪತಿನ ಪ್ರಾರ್ಥನೆ ಮಾಡ್ಕೊಬೇಕು. ನಾನು ಇಂಥ ಉದ್ದೇಶಕ್ಕೆ ನಾನು ಇವತ್ತು ತುಳಸಿಗೆ ಅರಿಶಿಣದ ನೀರಿನ ಅಭಿಷೇಕ ಮಾಡ್ತಾ ಇದ್ದೀನಿ, ನನ್ನ ಕಷ್ಟಗಳೇ ಇಂಥದ್ದಿದೆ, ಇಂಥ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು, ಆ ನಿವಾರಣೆ ಆಗೋಕ್ಕೆ ನಿಮ್ಮ ಅನುಗ್ರಹ ಬೇಕು, ವಿಘ್ನಗಳೆಲ್ಲ ನಿವಾರಣೆ ಮಾಡಿ ಅಂತ ಹೇಳಿ ನೀವು ಗಣಪತಿಗೆ ಪ್ರಾರ್ಥನೆ ಮಾಡಿ, ತದನಂತರ ನಿಮ್ಮ ಕುಲದೇವರಿಗೆ ಪ್ರಾರ್ಥನೆ ಮಾಡಿ, ನಿಮ್ಮ ಇಷ್ಟ ದೇವರಿಗೆ ಪ್ರಾರ್ಥನೆ ಮಾಡಿ, ಆಮೇಲೆ ನೀವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಬೇಕು. ಗುರುಗಳೇ, ನಾನು ಗೊತ್ತಿದ್ದೋ ಗೊತ್ತಿಲ್ಲದಲೇ ಏನಾದರೂ ತಪ್ಪನ್ನು ಮಾಡಿದರೆ ಆ ತಪ್ಪುಗಳನ್ನೆಲ್ಲ ಮನ್ನಿಸಿ ನೀವು ನನಗೆ ವಿಷ್ಣು ಮತ್ತು ಮಹಾಲಕ್ಷ್ಮಿಯ ಅನುಗ್ರಹ ಬರೋದಕ್ಕೆ ನೀವು ಕಾರಣಕರ್ತರಾಗಿ ನನಗೆ ಆಶೀರ್ವಾದ ಮಾಡಿ. ಅಕಸ್ಮಾತ್ ನಾನು ಮಾಡ್ತಿರೋಂಥ ಪೂಜೆಗಳಲ್ಲಿ ಏನಾದರೂ ಗೊತ್ತಿದ್ದೋ ಗೊತ್ತಿಲ್ಲದಲೇ ಏನಾದರೂ ತಪ್ಪನಾಗಿದ್ದರೆ ಆ ತಪ್ಪುಗಳನ್ನೆಲ್ಲ ಕ್ಷಮಿಸಿ ನಮಗೆ ದೇವರ ಅನುಗ್ರಹ ಆಗೋದಕ್ಕೆ ನೀವು ದಾರಿ ತೋರಿಸಿ. ನಮಗೆ ಗೊತ್ತಿಲ್ಲದಂಗೆ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಬರ್ತಾ ಇರುತ್ತೆ, ಆ ಸಮಸ್ಯೆಗಳೆಲ್ಲ ನಿವಾರಣೆ ಮಾಡಿಕೊಡೋದಕ್ಕೆ ನೀವು ಸಹಾಯ ಮಾಡಿ ಅಂತ ನಾವು ಗುರುಗಳ ಹತ್ರ ಪ್ರಾರ್ಥನೆ ಮಾಡಿ ಗುರುಗ ಗುಳು ಸಾರಿ ಸಾರಿ ಗುರುಗಳ ಹತ್ರ ನಾವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ವಿಷ್ಣುವಿನ ಪ್ರಾರ್ಥನೆ ಮಾಡ್ಕೊಬೇಕು, ಆಮೇಲೆ ಲಕ್ಷ್ಮಿಯ ಪ್ರಾರ್ಥನೆ ಮಾಡಿ ಅದಾದಮೇಲೆ ನೀವು ತುಳಸಿ ಗಿಡಕ್ಕೆ ನೀವು ನೀರನ್ನು ಅರ್ಪಣೆ ಮಾಡಬೇಕು. ಅದರಲ್ಲೂ ನೀವು ತುಳಸಿ ಗಿಡದಲ್ಲಿ ನೀವು ನೀರು ಹಾಕುವಂಥ ಸಂದರ್ಭದಲ್ಲಿ ನಿಮಗೆ ಯಾವುದು ತುಳಸಿ ಮಂತ್ರ ಬರ್ತಾ ಇರುತ್ತೋ ಆ ಮಂತ್ರನ ನೀವು ಹೇಳ್ಕೊಂಡು ಅಭಿಷೇಕ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಯಾವ ಒಂದು ಉದ್ದೇಶಕ್ಕೆ ನೀವು ಬೇಡಿಕೆನ ಇಟ್ಟಿದ್ದೀರೋ ಆ ಬೇಡಿಕೆ ಖಂಡಿತವಾಗ್ಲೂ ನೆರವೇರುತ್ತೆ. ನೋಡಿ, ಅದಾದಮೇಲೆ ಬಣ್ಣ ಮತ್ತು ವಿಶಿಷ್ಟವಾದ ಪರಿಮಳವನ್ನು ಹೊಂದಿರುವ ಅರಿಶಿಣವು ಶತಮಾನಗಳಿಂದಲೂ ಸಾಂಪ್ರದಾಯಿಕ ವೈದ್ಯಕೀಯ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಜ್ಯೋತಿಷ್ಯದಲ್ಲಿ ಅರಿಶಿಣವು ಕೂಡ ಗುರು ಗ್ರಹದೊಂದಿಗೆ ಸಂಬಂಧಿಸಿದಂತಹ ವಸ್ತುವಾಗಿದೆ. ಅದಕ್ಕೋಸ್ಕರ ನಾವು ಅಭಿಷೇಕಕ್ಕೆ ಅದನ್ನು ಬಳಸ್ಕೊಬೇಕು. ಇದನ್ನು ಪೂಜೆಯಲ್ಲಿ ಬಳಸುವುದು ಮುಖ್ಯವಾಗಿದೆ. ವಿಷ್ಣುವಿನ ಆಶೀರ್ವಾದವನ್ನು ತರುತ್ತದೆ, ಜೊತೆಗೆ ಮನೆಯಲ್ಲಿ ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ತುಳಸಿ ಗಿಡಕ್ಕೆ ಅರ್ಪಿಸುವ ನೀರಿಗೆ ಒಂದು ಚಿಟಿಕೆ ಅರಿಶಿಣ ಹಾಕಿದರೆ ಸಾಕು, ಗುರುವಿನ ಶಕ್ತಿ ದ್ವಿಗುಣಗೊಳ್ಳುತ್ತದೆ. ಈ ತುಳಸಿ ಗಿಡಕ್ಕೆ ಹಾಕುವ ನೀರಿನಲ್ಲಿ ಅರಿಶಿಣವನ್ನು ಸೇರಿಸುವುದರಿಂದ ತುಳಸಿ ಸಸ್ಯದ ಸುತ್ತಲಿನ ವಾತಾವರಣವು ಧನಾತ್ಮಕವಾಗಿರುತ್ತದೆ ಮತ್ತು ಸಮೃದ್ಧಿ ಉಳಿಯುತ್ತದೆ. ತುಳಸಿ ಗಿಡಕ್ಕೆ ಹಾಕುವ ನೀರಿನಲ್ಲಿ ಅರಿಶಿಣವನ್ನು ಸೇರಿಸುವುದರಿಂದ ತುಳಸಿ ಸಸ್ಯದ ಸುತ್ತಲಿನ ವಾತಾವರಣವು ಧನಾತ್ಮಕ ಶಕ್ತಿ ಕೊಡುವುದಲ್ಲದೆ ಋಣಾತ್ಮಕ ಶಕ್ತಿಗಳೇನಾದರೂ ಕೆಟ್ಟ ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಮಾಡಿ ಶತ್ರುಗಳ ಸಮಸ್ಯೆಗಳು ಅಂದರೆ ಶತ್ರುಗಳು ನಮಗೇನಾದರೂ ಮಾಟ ಮಂತ್ರಗಳನ್ನ ಮಾಡಿಸಿ ನಮ್ಮ ಮನೆಯ ಮುಂದೆ ಏನಾದರೂ ತಂದು ಬಿಸಾಕಿದರೆ ಅಥವಾ ಬಂದು ನಮಗೆ ಕೆಟ್ಟದನ್ನು ಬಯಸಬೇಕು ಅಂತ ನಮ್ಮ ಮನೆಗೆ ಎಂಟ್ರಾಗ್ತಿದ್ರೆ ಅದನ್ನು ತಡೆಯೋ ಅಂಥ ಶಕ್ತಿ ಇರೋದು ತುಳಸಿ ದೇವಿಗೆ ಮಾತ್ರ. ಅಂಥದ್ದನ್ನು ತಡಿಬೇಕು ಅಂದರೆ ನಾವು ತುಳಸಿ ಗಿಡಕ್ಕೆ ನಾವು ಅರಿಶಿಣದ ನೀರಿನಿಂದ ಅಭಿಷೇಕನ ನಾವು ಮಾಡಿರಬೇಕಾಗುತ್ತೆ. ತುಳಸಿ ಮತ್ತು ಅರಿಶಿನ ಎರಡನ್ನು ಆರೋಗ್ಯದ ಪ್ರಯೋಜನಗಳಲ್ಲೂ ಬಳಕೆ ಮಾಡಲಾಗುತ್ತದೆ. ತುಳಸಿ ಅದರ ಉರಿಯೂತದ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಲಕ್ಷಣಗಳು ಸಹ ಹೆಸರುವಾಸಿಯಾಗಿದ್ದು, ಅರಿಶಿಣವು ಅದರ ಉತ್ಕರ್ಷಣ ನಿರೋಧಕ ಮತ್ತು ಉರಿಯೂತದ ಪರಿಣಾಮಗಳಿಗೂ ಹೆಸರುವಾಸಿಯಾಗಿದೆ. ನೋಡಿ, ಅರಿಶಿಣದಿಂದ ನಮಗೆ ತುಳಸಿಯಿಂದ ಆರೋಗ್ಯದ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಅಕಸ್ಮಾತ್ ನಮ್ಮಲ್ಲಿ ಉಸಿರಾಟದ ಪ್ರಾಬ್ಲಮ್ ಇತ್ತು ಅಂದ್ಕೊಳ್ಳಿ, ಅಂಥ ಸಂದರ್ಭಗಳಲ್ಲಿ ನಾವು ಬ್ರಹ್ಮ ಮುಹೂರ್ತದಲ್ಲಿ ತುಳಸಿ ಪೂಜೆ ಮಾಡೋವಂಥ ಸಂದರ್ಭದಲ್ಲಿ ಆ ತುಳಸಿ ಗಿಡನ ನಾವು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅದನ್ನು ನಾವು ಪ್ರತಿದಿನ ನಮಸ್ಕಾರ ಮಾಡುವಾಗ ಅಲ್ವಾ ನಾವು ಪ್ರದಕ್ಷಿಣೆ ಮಾಡುವಾಗ ಅಲ್ಲಿ ನಾವು ತುಳಸಿಯಿಂದ ಬರುವಂತಹ ನಾವು ಗಾಳಿನ ನಾವು ತಗೊಂಡಾಗ ನಮ್ಮ ಉಸಿರಾಟದಲ್ಲಿರೋಂಥ ಯಾವುದೋ ಒಂದು ಮೂಲೆಯಲ್ಲಿ ಆರೋಗ್ಯದ ಸಮಸ್ಯೆಗಳಿದ್ದರೆ ಅದು ನಿವಾರಣೆ ಆಗುತ್ತೆ. ಆಮೇಲೆ ನಾವು ಅರಿಶಿಣದಿಂದ ಅಭಿಷೇಕ ಮಾಡಿದಂತಹ ತುಳಸಿ ಎಲೆನ ನಾವು ಸ್ವೀಕರಣೆ ಮಾಡೋದ್ರಿಂದ ಪ್ರಸಾದವಾಗಿ ಊಟದಲ್ಲಿ ನಾವು ಊಟದ ರೂಪದಲ್ಲಿ ಪೂಜೆ ಮಾಡುವಂಥ ತುಳಸಿ ಗಿಡನ ನಾವು ಕಿತ್ಕೊಂಡು ತಿನ್ನಬಾರ್ದು. ಔಷಧಿಗೆ ಅಂತಲೇ ಬೇರೆ ಕಡೆ ನಾವು ತುಳಸಿ ಗಿಡನ ಬೆಳೆಸಿ ಅದನ್ನು ನಾವು ಸ್ವೀಕರಣೆ ಮಾಡಬೇಕು. ಅಂತಹ ತುಳಸಿ ಎಲೆನ ನಾವು ಸೇವನೆ ಮಾಡೋದ ಮಾಡ್ತೀವಲ್ಲ ಪ್ರಸಾದ ರೂಪದಲ್ಲಿ, ಆವಾಗ ನಮಗೆ ಏನಾದರೂ ಆರೋಗ್ಯದ ಸಮಸ್ಯೆಗಳಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಅದು ಸಹಾಯ ಕೂಡ ಮಾಡಿಕೊಡುತ್ತೆ. ಈ ರೀತಿಯೆಲ್ಲ ನಮಗೆ ಅನುಕೂಲ ಮಾಡಿಕೊಡುವಂತಹ ಈ ತುಳಸಿ ನೀರಿನ ಅಭಿಷೇಕನ ಖಂಡಿತವಾಗ್ಲೂ ಮಾಡಿ. ಅರಿಶಿಣದ ನೀರನ್ನು ಬೆರೆಸಿ ನೀವು ಆ ತುಳಸಿ ಗಿಡಕ್ಕೆ ಅಭಿಷೇಕ ಮಾಡುವಂಥ ಅಭ್ಯಾಸನ ನಾಳೆಯಿಂದ ಮಾಡ್ಕೊಳ್ಳಿ. ಅದರಲ್ಲೂ ನೀವು ಅಟ್ಲೀಸ್ಟು ಯಾವಾಗೂ ಮಾಡೋಕ್ಕಾಗಲಿಲ್ಲ ಅಂದಾಗ ಇಂಥ ವಿಶೇಷ ದಿನಗಳಲ್ಲಿ, ಗುರುಪುಷ್ಯಾಮೃತ ಯೋಗ ಇರೋಂಥ ದಿನಗಳಲ್ಲಿ, ಶುಕ್ರವಾರಗಳಲ್ಲಿ, ಮಂಗಳವಾರಗಳಲ್ಲಿ, ಅಮಾವಾಸ್ಯೆಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ, ಏಕಾದಶಿ ದಿನಗಳಲ್ಲಿ, ಅದರಲ್ಲೂ ಏಕಾದಶಿ ದಿನ ನಾವು ಅಭಿಷೇಕ ಮಾಡಬಾರ್ದು. ವಿಶೇಷವಾದ ದಿನಗಳಲ್ಲಿ, ಇಂಥ ದಿನಗಳಲ್ಲಿ ನೀವು ಮಾಡ್ಕೊಬೋದು. ಸರಿನಾ ಸ್ನೇಹಿತರೆ? ಈ ರೀತಿ ನೀವು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.